ಈ ಐವತ್ತು ಸಂಸ್ಥೆಗಳ ಒಂದು ಒಕ್ಕೂಟಕ್ಕೆ ನಾವು ಗ್ರಾಮ ಸ್ವರಾಜ್ ಅಭಿಯಾನ ಅಂತಕ್ಕಂತ ಒಂದು ಹೆಸರನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಈ ಮೇಟ್ಸ್ಗಳಿಗೆ ತರಬೇತಿಯನ್ನು ಕೊಡುವಂತದ್ದು, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಏನಿದೆ ಅದನ್ನ ಬಲಪಡಿಸುವಂತ ಯೋಜನೆ ಕೆಲಸಕ್ಕೆ ಇವರೆಲ್ಲ ಕೆಲಸವನ್ನು ಮಾಡಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತ ನಮ್ಮ ಕರ್ನಾಟಕ ರಾಜ್ಯದ ಇಪ್ಪತ್ತು ಜಿಲ್ಲೆಗಳ ಐವತ್ತು ತಾಲೂಕುಗಳನ್ನ ಆ, ಆಯ್ಕೆ ಮಾಡಿಕೊಂಡು ಆ ಐವತ್ತು ತಾಲೂಕುಗಳಲ್ಲಿ ಕೆಲಸ ಮಾಡ್ತಕ್ಕಂತ ಒಂದು ಸ್ವಯಂ ಸೇವಾ ಸಂಸ್ಥೆಯನ್ನ ಸೆಲೆಕ್ಟ್ ಮಾಡಿ ಆ ಸ್ವಯಂ ಸೇವಾ ಸಂಸ್ಥೆಗಳ ಮುಖಾಂತರ ಮೇಟ್ಸ್ ಗಳಿಗೆ ತರಬೇತಿ ಕೊಡುವಂತ ಕೆಲಸವನ್ನ ಇವತ್ತ ಆ, ನಮ್ಮ ಈ ಪಂಚಾಯತ್ ರಾಜ್ ಇದ್ ಗ್ರಾಮ ಸ್ವರಾಜ್ ಅಭಿಯಾನ ಮಾಡ್ತಾ ಇದೆ. ಇದರಲ್ಲಿ ಇದು ಪಂಚಾಯತ್ ಪಂಚಾಯತ್ ರಾಜ್ ಇಲಾಖೆ ಮತ್ತೇನು ಅಬ್ದುಲ್ ನಜೀರ್.
ಭೂತಾಯಿ ನಮ್ಮ ಸಾಕಿ ಸಲಹುವಳು, ಅಳಲಾರದೆ ಭೂತಾಯಿ ನಮ್ಮ ಸಾಕಿ ಸಲಹುವಳು. ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು, ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ಗಿಡ ಮರಗಳ ಬೆಳೆಸಲಿಲ್ಲ, ಬೆಳೆದ ಮರವ ಉಳಿಸಲಿಲ್ಲ. ಗಿಡ ಮರಗಳ ಬೆಳೆಸಲಿಲ್ಲ, ಬೆಳೆದ ಮರವ ಉಳಿಸಲಿಲ್ಲ.